ನಮಸ್ತೆ, welcome to my channel Nagaveni kitchens and ವ್ಲಾಗ್ಗೆ. ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳಂತ ಹೇಳ್ತಾ, ನಮ್ಮ ಒಂದು ಉತ್ತರ ಕರ್ನಾಟಕ ಸೈಡು ಅಂದರೆ ನಾವು ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ವಿಶೇಷವಾಗಿ ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆನ ನಾವು ಮಾಡ್ತೀವಿ ಫ್ರೆಂಡ್ಸ್. ಯಾಕಂದರೆ ಇದು ಒಂದು ಭೂಮಿ ಪೂಜೆನೂ ಅಂತ ಹೇಳ್ಬೋದು, ಮಣ್ಣಿನ ಪೂಜೆನೂ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ವರ್ಷದಲ್ಲಿ 5 ಸಲ ನಾವು ಮಣ್ಣಿನ ಪೂಜೆನ ಮಾಡ್ತೀವಿ. ಅವು ಯಾವ್ಯಾವು ಅಂದರೆ, ಒಂದು ಆಷಾಢ ಮತ್ತು ಶ್ರಾವಣ ಭಾದ್ರಪದ ಮಾಸದಲ್ಲಿ, ಅಂದರೆ ಆ ಎಲ್ಲ ಮಾಸಗಳಲ್ಲಿ ಮಣ್ಣಿನ ಪೂಜೆಯನ್ನು ವಿಶೇಷವಾಗಿ ಮಾಡ್ತೀವಿ. ಮೊದಲನೇದಾಗಿ ಮುಂಗಾರಿನ ಮೊದಲನೇ ಹಬ್ಬನೇ ಮಣ್ಣೆತ್ತಿನ ಅಮಾವಾಸ್ಯೆ. ಆ ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ಮಣ್ಣಿನಿಂದ ಎತ್ತನ್ನು ಮಾಡಿ ಪೂಜಿಸೋ ಒಂದು ಸಂಸ್ಕೃತಿ. ಆಮೇಲೆ ಗುಳ್ಳವ್ವ, ಹುತ್ತಪ್ಪ, ನಾಗಪ್ಪ, ಹಾಗೆ ಗಣಪ, ಹಾಗೆ ಜೋಕುಮಾರ ಅಂಥೇಳಿ ಒಂದು 5 ಥರದಾಗಿ ನಾವು ಮಣ್ಣಿನ ಎತ್ತನ ಅಂದರೆ ಮಣ್ಣಿನ ಒಂದು ಪೂಜೆನ ಇಲ್ಲಿ ಮಾಡುವ ಒಂದು ಸಂಸ್ಕೃತಿ ಇದೆ ಫ್ರೆಂಡ್ಸ್. ಕಾರ ಹುಣ್ಣಿಮೆ ಆದಾದಮೇಲೆ ಬರುವಂಥ ಅಮಾವಾಸ್ಯೆನೇ ಮಣ್ಣೆತ್ತಿನ ಅಮಾವಾಸ್ಯೆ. ಇಲ್ಲಿ ಮಣ್ಣುಗಳಿಂದ ಎತ್ತನ್ನು ಮಾಡಿ, ಅಂದರೆ ಹೊಲಕ್ಕೆ ಹೋಗಿ ಅದರಲ್ಲಿ ಜಿಗುಟಾದ ಮಣ್ಣನ್ನು ತೊಗೊಂಬಂದು ಮಣ್ಣುಗಳಿಂದ ಎತ್ತುಗಳನ್ನ ಮಾಡಿ ಪೂಜೆ ಮಾಡೋದು. ಅದಕ್ಕೆ ಒಂದು ಗೋದ್ಲಿ ಅಂತ ಹೇಳ್ತೀವಿ ಫ್ರೆಂಡ್ಸ್. ಗೋದ್ಲಿ ಅಂದರೆ ಎತ್ತುಗಳ ಆಹಾರ ತಿನ್ನುವ ಒಂದು ವಸ್ತು ಅಥವಾ ಗೋದ್ಲಿ ಕೂಡ ಮಾಡಿ ಅವುಗಳಿಗೆ ಜೋಳ, ಸಜ್ಜೆ, ನಮ್ಮ ಮನೇಲಿ ಯಾವ ಧಾನ್ಯಗಳಿರುತ್ತೆ ಆ ಧಾನ್ಯಗಳಿಂದ ಅಲಂಕಾರ ಮಾಡಿ ಪೂಜೆ ಮಾಡುವುದು. ಮತ್ತು ಅವುಗಳನ್ನು ಒಂದು ಜಗಲಿ ಮೇಲೆ ಅಂದರೆ ದೇವ್ರ ಮನೆಯಲ್ಲಿ ಅವುಗಳನ್ನ ಇಟ್ಟು ಪೂಜಿಸುವುದು. ಹಾಗೆ ಆ ದಿನ ಸಿಹಿ ಅಡುಗೆ ಮತ್ತು ಸಜ್ಜಕ ಆಗಿರಲಿ, ಅಂದರೆ ಸಜ್ಜಕ ಅಂದರೆ ಸ್ವೀಟ್ ಏನಾದರೂ ಪಾಯಸ, ಹೋಳ್ಗೆ, ಕಡುಬು ಏನಾದರೂ ಮಾಡಿ ಅವುಗಳಿಗೆ ನೈವೇದ್ಯ ಮಾಡುವುದೇ ಒಂದು ಸಂಸ್ಕೃತಿ ಫ್ರೆಂಡ್ಸ್. ಈ ಥರ ಶೃಂಗಾರ ಮಾಡಿರುವಂಥ ಎತ್ತುಗಳನ್ನು ನೋಡುವುದೇ ಒಂದು ಹಬ್ಬ ಫ್ರೆಂಡ್ಸ್. ಹಾಗಾಗಿ ಬೆಳಗ್ಗೆ ಎಲ್ಲ ಪೂಜೆ ಪುನಸ್ಕಾರ ಹಾಗೆ ನೈವೇದ್ಯಗಳನ್ನು ಮಾಡಿ ಎಲ್ಲರ ಜೊತೆಗೆ ಊಟ ಮಾಡಿ ಸಾಯಂಕಾಲದ ಹೊತ್ತಿಗೆ ಎಲ್ಲರೂ ಮನೆ ಮನೆಗೆ ಹೋಗಿ ಎತ್ತುಗಳನ್ನು ನೋಡುವ ಒಂದು ಸಂಸ್ಕೃತಿ ಕೂಡ ಇತ್ತು. ಈಗಿನ ಕಾಲಮಾನದಲ್ಲಿ ಈ ಒಂದು ಆಚರಣೆ ಕಡಿಮೆನೇ ಆಗ್ತಾಯಿದೆ ಅನ್ನಿಸ್ಬೋದು, ಕಡಿಮೆನೂ ಆಗ್ತಾಯಿದೆ ಫ್ರೆಂಡ್ಸ್. ಹಾಗಾಗಿ ನಮ್ಮ ಕೈಯಿಂದನೇ ನಾವೇ ಎತ್ತುಗಳನ್ನು ಮಾಡಿ ಪೂಜೆ ಮಾಡೋದ್ರಲ್ಲಿ ಅದರಲ್ಲಿರೋ ಖುಷಿಯಲ್ಲಿ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾವು ಮಾಡಿರುವಂಥ ಒಂದು ಎತ್ತುಗಳನ್ನು ನಾವು ಪೂಜೆ ಮಾಡೋದ್ರಿಂದ ಅದರಲ್ಲಿ ಹೆಚ್ಚು ಹೆಚ್ಚು ಖುಷಿ ಸಿಗುತ್ತೆ, ಹಾಗೆ ಮನಸ್ತೃಪ್ತಿ ಕೂಡ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾನು ಕೂಡ ಮಣ್ಣಿನ ಹೊಲಕ್ಕೆ ಹೋಗಿ ಮಣ್ಣು ತೊಗೊಂಡು ಬಂದು, ಅಂದರೆ ಅರಳು, ನಮ್ಮ ಕಡೆ ಅರಳು ಅಂತೀವಿ, ಅದೇ ರೀತಿಯಾಗಿ ಮನೆಯಲ್ಲೆಲ್ಲ ಸ್ವೀಟ್ ಮಾಡಿದೆ. ನಾನು ಸಜ್ಜಕಾನೇ ಮಾಡಿದ್ದೆ. ಸಜ್ಜಕಾನೇ ಶ್ರೇಷ್ಠ ಅಂತ ಹೇಳಿ ನಮ್ಮ ಕಡೆ ಎಲ್ಲ ಸಜ್ಜಕ ಹಾಗೆ ಹೋಳ್ಗೆ ಕೂಡ ಮಾಡ್ತಾರೆ. ನಾನು ಸ್ವಲ್ಪ ಕೆಲಸ ಇರೋದ್ರಿಂದ ಬೇಗ ಬೇಗನೆ ಎಲ್ಲ ನೈವೇದ್ಯ ಮಾಡಿಕೊಂಡು ಪೂಜೆ ಮಾಡಿ ಬೆಳಗಿನ ಹೊತ್ತಿಗೆ ಎಲ್ಲ ಪೂಜೆ ಮಾಡ್ತಾಯಿದ್ದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈಗ ನೈವೇದ್ಯ ಕೂಡ ಮಾಡ್ತಾಯಿದ್ದೀನಿ. ಅದೇ ಗೋದ್ಲಿ ಫ್ರೆಂಡ್ಸ್. ಈಗ ನಾನು ಮುಂದ್ಗಡೆ ಏನು ಇಟ್ಟಿದ್ದೀನಲ್ಲ ಎತ್ತುಗಳ ಮುಂದ್ಗಡೆ ಅದೇ ಗೋದ್ಲಿ. ಯಾಕಂದರೆ ಬೆಳಿಗ್ಗೆ ನಾನು ಕೃಷ್ಣನ ಪ್ರಸಾದ ಅಂತೇಳಿ ಅವಲಕ್ಕಿ ಕೂಡ ಮಾಡಿದೆ. ಅಡುಗೆ ಮಾಡೋಕ್ಕಿಂತ ಮುಂಚೆಯೇ ಆ ಒಂದು ಕೃಷ್ಣನ ಪ್ರಸಾದನ ನೈವೇದ್ಯ ಮಾಡಿ ಧೂಪಾರತಿ ಮಾಡಿ ಹಾಗೆ ಕಾಯಿ ಕರ್ಪೂರ ಎಲ್ಲ ಮಾಡ್ತೀವಿ. ಈಗ ನೋಡ್ತಾ ಈ ಥರ ಎಲ್ಲ ಪೂಜೆ ಮಾಡಿ ಮಾರನೇ ದಿವಸ ಒಂದು ಎತ್ತಿಂದ ಕಾಲು ಮುರಿದು ಅದನ್ನು ತಟ್ಟೆಯಲ್ಲಿ ಇಟ್ಕೊಂಡು ಮನೆ ಮನೆಗೆ ಹೋಗಿ 8 ಎತ್ತಿನಾಗ ಒಂದು ಕುಂಟೆತ್ತು ಬಂದೈತಿ, ಜೋಳ ನೀಡ್ರಿ ಅಂಥೇಳಿ ಎಲ್ಲ ಮಕ್ಕಳು ಕೂಡ ಹೋಗಿ ಮನೆ ಮನೆಗೆ ಹೋಗಿ ಜೋಳ ಸಜ್ಜೆ ದುಡ್ಡು ಎಲ್ಲ ಇಸ್ಕೊಂಡು ಬರ್ತಾರೆ. ಆ ಇಸ್ಕೊಂಡು ಬಂದಂಥ ದುಡ್ಡಲ್ಲಿ ಅದನ್ನು ಒಂದು ಅಂಗಡಿಗೆ ಹಾಕಿ ಆ ಅಂಗಡಿಯಿಂದ ಏನಾದರೂ ಪಳಾರ ಅಂತ ಹೇಳ್ತೀವಿ, ಪಂಚ ಪಳಾರ ಅಂತ ಹೇಳ್ತೀವಿ ನಮ್ಮ ಕಡೆ, ಅದನ್ನು ತೊಗೊಂಡು ಬಂದು ಅವುಗಳ ಎತ್ತುಗಳನ್ನ ಇಷ್ಟು ತೊಗೊಂಡು ಹೋಗಿ ಕೆರೆ ಕಡೆ ತೊಗೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿ ಅವುಗಳಿಗೆ ನೈವೇದ್ಯ ಮಾಡಿ ಆ ಒಂದು ಪಂಚ ಪಳಾರನ ಎಲ್ಲರಿಗೂ ಹಂಚ್ಕೋತಾ ಮನೆ ಕಡೆ ಎಲ್ಲ ಹುಡುಗರು ಅಂದರೆ ಚಿಕ್ಕ ಮಕ್ಕಳು ಬರ್ತಾರೆ. ಆಗ ಪ್ರಕೃತಿಗೆ ಅಂದರೆ ದೇವರಿಗೆ, ಭೂಮಿ ತಾಯಿಗಾತು ಪ್ರಕೃತಿಗಾತು ಮಳೆ ಬೆಳೆ ಚೆನ್ನಾಗಿ ಕೊಡಲಿ ಅಂತ ಹೇಳಿ ಆ ಬಸವಣ್ಣಗಳನ್ನು ಅಂದರೆ ಆ ಎತ್ತುಗಳನ್ನ ಅಲ್ಲೇ ಬಿಟ್ಟು ಬರುವಂಥ ಒಂದು ಸಂಸ್ಕೃತಿ ಇದೆ. ಇಲ್ಲಿವರೆಗೂ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.